ಐತ್ರಿ, ಏನ್ ಇದ್ರ ಬಗ್ಗೆ ಏನ್ ಹೇಳ್ತಾರ?
ಇದ್ರ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರ, ಈಗ ತಮಗೆಲ್ಲ ಗೊತ್ತಿದ್ದಂಗ ರಾಯಬಾಗದಲ್ಲಿ ಯಾವ ತರ ಒಂದು ಸಂಭ್ರಮಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ಇದೇ ನಮ್ಮ ಇಲ್ಲಿ ರಾಯಬಾಗ್ ಪಟ್ಟಣದಲ್ಲಿ ನಡೀತಿರುವಂತ ಸಂಭ್ರಮಾಚರಣೆ ಏನಪ್ಪಾ ಅಂತಂದ್ರ, ರೈತರಿಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬೆಲೆ ನಿಗದಿ ಆಯ್ತು. ಇದು ಇದರಿಂದ ವಿಷಯ ಏನ್ ತಿಳ್ಕೊಬೇಕಪ್ಪ ಅಂತಂದ್ರ, ನಾವು ಕರ್ನಾಟಕದಲ್ಲಿ ಸುಮಾರು ಮೂವತ್ ಫ್ಯಾಕ್ಟ್ರಿ ಇದ್ದು, ಈ ಮೂವತ್ ಫ್ಯಾಕ್ಟ್ರಿದವರು ಕೂಡ ಯಾವ ಫ್ಯಾಕ್ಟ್ರಿ ಮಾಲಕರು ಯಾವ ರೀತಿ ಬೆಲೆ ಹಾಕ್ತಿದ್ರು ಗೊತ್ತಿಲ್ಲ. ಯಾರು ಮೂರ್ ಸಾವಿರದ ಹಾಕ್ತಾರೆ, ಯಾರು ಮೂರ್ ಸಾವಿರದ ಇಪ್ಪತ್ತೈದು ಹಾಕ್ತಾರೆ, ಯಾರು ಮೂರ್ ಸಾವಿರದ ಐವತ್ತು ಹಾಕ್ತಾರೆ, ಯಾರು ಮೂರ ಸಾವಿರ ಹಾಕ್ತಾರ, ಮನಸ್ಸು ಬಂದಂಗ ಒಂದು ಬೆಲೆ ಹಾಕ್ತಿದ್ರು ಅವ್ರು. ಆದ್ರ ರೈತರಿಗೆ ಕಬ್ಬಿಗೆ ಬೆಲೆ ಅನ್ನೋದು ಒಂದು ನಿಗದಿ ಅನ್ನೋದು ಇನ್ನೂ ತನಕ ಎಲ್ಲಿ ಇಲ್ಲಾಗಿತ್ತು. ಎಲ್ಲಿ ಇಲ್ಲದ ಕಾರಣದಿಂದ ಬಿ ಆರ್ ಪಿ ಅಂತೇಳಿ ಇವರು ಕರ್ನಾಟಕ ರಾಜ್ಯದವರು ಕೇಂದ್ರದ ಮೇಲೆ, ಕೇಂದ್ರದವರು ರಾಜ್ಯ ಮೇಲೆ, ರಾಜ್ಯದವರು ಕೂಡಿ ಕರ್ನಾಟಕದ ರೈತರ ಮೇಲೆ ಅನ್ಯಾಯ ಮಾಡ್ಕೋತಾ ಇಷ್ಟು ದಿವಸ ಸುಮಾರು ಮನುಷ್ಯಗೆ ಬಂದಂಗೆಲ್ಲ ತಮ್ಮ ಫ್ಯಾಕ್ಟರಿಗಳನ್ನ ತಿಂದು ಮತ್ತೆ ಇನ್ನಿತರ ಹಲವಾರು ಮತ್ತೆ ಫ್ಯಾಕ್ಟರಿ ಮೇಲೆ ಫ್ಯಾಕ್ಟರಿ ಕಟ್ಕೋತ ಹೊಂಟಿದ್ರ. ಆದ್ರೆ ಇವತ್ತಿನ ದಿವಸ ಕರ್ನಾಟಕದಲ್ಲಿ ರಾಜ್ಯ ಹಸಿರು ಸೇನೆ ಮತ್ತು ರೈತ ಸಂಘಟನೆ ಅಂತೇಳಿ ಒಂದು ಸಂಘಟನೆಯನ್ನು ಕಟ್ಕೊಂಡು ಚಿನ್ನಪ್ಪ ಪೂಜಾರಿ ಅವರು, ತಮಗೆಲ್ಲ ಗೊತ್ತಿರಬಹುದು, ಕಿತ್ತೂರಾಣಿ ಚೆನ್ನಮ್ಮನ ವಂಶದಲ್ಲಿಟ್ಟಿರುವಂತಹ ಗುರೂಜಿ ಅವರು, ಸಂಗೊಳ್ಳಿ ರಾಯಣ್ಣನಲ್ಲಿ ವಂಶದಲ್ಲಿಟ್ಟಿರುವಂತಹ ಚಿನ್ನಪ್ಪ ಪೂಜಾರಿ ಅವರು ಒಂದು ತಾಯಿ ಮಗನ ತರ ನಿಂತು ಇವತ್ತು ಗುರ್ಲಾಪುರದಲ್ಲಿ ಒಂದು ಪ್ರತಿಭಟನೆಯನ್ನು ಇಟ್ಟುಕೊಂಡು ಸುಮಾರು ಒಂಬತ್ತು ದಿನಗಳ ಕಾಲ ನಿರಂತರ ಪ್ರತಿಭಟನೆಯನ್ನು ಹಾಕಿ ಅಲ್ಲಿ ಐದರಿಂದ ನಾಲ್ಕು ದಿವಸ ಯಾವುದೇ ಸ್ಟೇಜ್ ಇಲ್ಲ, ಏನಿಲ್ಲ, ಹಗಲನ್ನದೆ ಇರುಳನ್ನದೆ ರೈತರೆಲ್ಲ ಬಿಸಿಲಲ್ಲಿ ಕುತ್ಕೊಂಡಿದ್ರು. ಯಾರೋ ಒಬ್ರು ಎಚ್ಚೆತ್ಕೊಂಡು ಬಂದು ಹಿಂದಗಡೆ ಪೆಂಡಾಲ್ ಹಾಕಿ ವ್ಯವಸ್ಥೆ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಅವ್ರ ಏನ್ ತಿಳಿದ್ರಪ್ಪ ಅಂದ್ರ, ಸರ್ಕಾರದವ್ರ ಫ್ಯಾಕ್ಟ್ರಿ ಮಾಲಕರ ಇದೊಂದ್ ವರ್ಷ ಫ್ಯಾಕ್ಟ್ರಿ ಬಂದ್ ಮಾಡಿ ನಡೀತಿತ್ತು ತಲೆಗಿತ್ತು ಅವ್ರಿಗೆ. ಆದ್ರ ಈ ರೈತ ಪರ ಮತ್ತು ಇನ್ನಿತರ ನನಗೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರ, ಒಂದ ಗುರ್ಲಾಪುರ ಮಾದರಿ ಹೇಳ್ತಿದ್ರ, ಯಾರೋ ಪಂಜಾಬ್ ಮಾದರಿ ಆಗ್ಬೇಕು, ದಿಲ್ಲಿ ಮಾದರಿ ಆಗ್ಬೇಕಂತಿದ್ರು. ಇವತ್ ದಿಲ್ಲಿ ಮತ್ತೆ ಪಂಜಾಬ್ದವ್ರು ಎತ್ತಚ್ಚ ನೋಡ್ಬೇಕು. ಕರ್ನಾಟಕದ ಬೆಳಗಾವಿ ಜಿಲ್ಲೆ ಗುರ್ಲಾಪುರ ಕ್ರಾಸ್ ಒಂದೇನು ಪ್ರತಿಭಟನೆ ನಡೆದೈತಲ್ಲ, ಈ ಪ್ರತಿಭಟನೆ ಬ್ಯಾರೆ ರಾಜ್ಯದವ್ರ ಗುರ್ಲಾಪುರ ಹೆಸರು ತೆಗಿಬೇಕು. ಸುಮಾರು ಒಂಬತ್ತು ದಿನಗಳಲ್ಲಿ ಒಂದು ಟನ್ನಿಗೆ ಮುನ್ನೂರು ರೂಪಾಯಿ ತಾವೆಲ್ಲ ತಿಳ್ಕೊಂಡಿರ್ಬೋದು. ಇದೇ ನಮ್ಮ ರಾಯಬಾಗದಲ್ಲಿ ನಡೆದಿರೋ ಒಂದು ಯಡ್ರಾವ್ ಫ್ಯಾಕ್ಟ್ರಿಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ಲಕ್ಷ ತನಕ ಟನ್ ಉರಿಸ್ತಾರೋ ಅವರು. ಒಂದು ವರ್ಷಕ್ಕ ಏನಿಲ್ಲ ಅಂದ್ರೆ ಒಂದು ಎಪ್ಪತ್ತು ಕೋಟಿ ರೂಪಾಯಿ ತನಕ ಕೊಡ್ಬೇಕಾಗ್ತೈತಿ. ಆ ತರ ಈ ನಮ್ಮ ನಿರಾಣಿ ಫ್ಯಾಕ್ಟರಿ ಆಗಿರ್ಬೋದು, ಇನ್ನಿತರ ಯಾರೇ ಫ್ಯಾಕ್ಟರಿ ಮಾಲಕರಾಗಿರ್ಲಿ, ರೈತರಿಗೆ ಒಂದು ಸರ್ಕಾರದ ಒಂದು ಸಂತೋಷದ ಸುದ್ದಿನ ತಿಳ್ಕೊಳ್ರಿ, ಮತ್ತೆ ರೈತಗೂ ಸಂತೋಷದ ಸುದ್ದಿ. ಯಾಕಂದ್ರ ಇದಕ್ಕೊಂದು ಬೆಲೆ ನಿಗದಿ ಆಯ್ತು. ಇಷ್ಟು ದಿವಸ ಹೆಂಗಿತ್ತಂದ್ರ ಯಾರ ಮನುಷ್ಯಗೆ ಬರ್ತಾರಲ್ಲ ಆ ರೀತಿ ಹಾಕಿತ್ತು. ಅಂದಿನ ಕಾಲದಲ್ಲಿ ಬ್ರಿಟಿಷರಿಗೆ ತಕ್ಕ ಉತ್ತರ ಏನು ಕೊಟ್ಟಿದ್ರಲ್ಲ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮ, ಅದೇ ತರನಾಗಿ ಇವತ್ತ ಗುರ್ಲಾಪುರ ಕ್ರಾಸ್ ದಲ್ಲಿ ಗುರುಜಿ ಶಶಿಕಾಂತ್ ಗುರುಜಿ ಅವರು, ಚಿನ್ನಪ್ಪ ಪೂಜಾರಿ ಅವರು ತಗೊಂಡಂತ ದಿಟ್ಟ ನಿರ್ಧಾರ, ಆ ನಿರ್ಧಾರಕ್ಕೆ ತಕ್ಕಂತ ಫಲ ಇವತ್ತ ನಮ್ಮ ರೈತರಿಗೆ ಸಿಕ್ಕೈತಿ. ಇವತ್ತು ಯಾವುದೇ ರೈತರಾಗಿರ್ಲಿ, ನನಗನಸ್ತತಿ ಚಿನ್ನಪ್ಪ ಪೂಜಾರಿ ಚಿನ್ನಪ್ಪ ಪೂಜಾರಿ ಮತ್ತು ಶಶಿಕಾಂತ್ ಗುರೂಜಿ ಅವರ ಹೆಸರು ಹೇಳಿ ಒಂದು ತತ್ತ ಅನ್ನ ಉಣ್ಬೇಕು ಅವ್ರ ಹೆಸರಲ್ಲ. ಯಾಕಂದ್ರ ಇಂಥದೊಂದು ನಿರ್ಧಾರ, ಇಂಥದೊಂದು ಪ್ರತಿಭಟನೆ ಬೇರೆ ರಾಜ್ಯದಲ್ಲಿ ಕೂಡಿದಿಲ್ಲ. ರೈತರ ಪರವಾಗಿ ಇಷ್ಟು ದಿಟ್ಟ ನಿರ್ಧಾರ ಯಾರು ಹೋರಾಟ ತಗೊಂತಿದ್ದಿಲ್ಲ. ನಾವು ಜೀವ ಬಿಟ್ರೆ ಇಲ್ಲೇ ಬಿಡ್ತೇವೆ. ನಾವು ಎಂತೆಂತ ರಾಜಕಾರಣಿಗಳು, ಸಿಎಂಗಳು ಮನಿ ಕರೆದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ವಿಧಾನಸೌಧಕ್ಕೆ ಬರ್ರಿ, ಅಲ್ಲಿ ಸೆಟ್ಲ್ಮೆಂಟ್ ಮಾಡೋಣ ಅಂತೇಳಿ. ಆದ್ರೆ ಇವ್ರ ಒಂದು ದಿಟ್ಟ ನಿರ್ಧಾರ ಏನ್ ಇಟ್ಟಿರಪ್ಪ ಅಂತಂದ್ರ, ನಾವು ಅಲ್ಲಿ ಹೋದ್ವಿ ಒಂದಾದಕ್ಕೆ ಮನಿ ಬೇಕಾಗ್ತೈತೆ ಅಂತ ಕಾರಣ ಇಟ್ಕೊಂಡ ನಾವು ಸತತ ನಿರಂತರ ರೈತರ ಜೊತೆ ಇರ್ತೇವೆ. ರೈತರ ಜೊತೆನೆ ಏನ್ ಫೈನಲ್ ಆಗ್ತೈತೆ ಅಂತ ಹೇಳಿ ಇವತ್ತೇನು ಶಶಿಕಾಂತ್ ಗುರೂಜಿ ಅವರು, ಚಿನ್ನಪ್ಪ ಪೂಜಾರಿ ಅವರ ಮಾರ್ಗದರ್ಶನದೊಳಗ ಅವರು ಎಲ್ಲಿ ಕರೆ ಕೊಟ್ಟರು ಕೂಡ ಇಡೀ ಕರ್ನಾಟಕದ, ನಮ್ಮ ಉತ್ತರ ಕರ್ನಾಟಕದ ಅರ್ಧ ಕರ್ನಾಟಕ ಬಂದಾಗೈತೆ. ಇವತ್ತು ಅವೆಲ್ಲ ತಿಳ್ಕೊಂಡಿರ್ಬೋದು. ಹೆದ್ದಾರಿ ಒಳಗ ಬರೇ ಒಂದು ತಾಸು ರಸ್ತಾ ಬಂದ್ ಆಗೈತಂದ್ರ ಏನ್ ಪರಿಸ್ಥಿತಿ ಆಗೈತೆ ಎಲ್ಲ ಗೊತ್ತಿಲ್ಲ. ಸುಮಾರು ಒಂದು ತಾಸು ಟ್ರಾಫಿಕ್ ತೆಗಿಬೇಕಾರ ನಾಲ್ಕರಿಂದ ಐದು ತಾಸು ಟ್ರಾಫಿಕ್ ತೆಗಿಬೇಕಾಗ್ತೈತೆ. ಆ ರೀತಿ ಪರಿಸ್ಥಿತಿ ಒಳಗೈತೆ. ಸರ್ಕಾರದವರ ಈ ಒಂದು ಪ್ರತಿಭಟನೆಗೆ ಅಂಜಿ ಅಲ್ಲಿ ಕೊಟ್ಟಿರುವಂತ ಬೆಂಬಲ ಇಡೀ ಕರ್ನಾಟಕದಲ್ಲಿರುವಂತ ಯಾವುದೇ ಒಂದು ದಲಿತ ಸಂಘಟನೆ ಆಗಿರ್ಲಿ, ಕನ್ನಡ ಪರ ಸಂಘಟನೆ ಆಗಿರ್ಲಿ ಮತ್ತು ಹಿಂದೂ ಪರ ಸಂಘಟನೆ ಆಗಿರ್ಲಿ, ರೈತ ಸಂಘಟನೆ ಆಗಿರ್ಲಿ, ಯಾವುದೇ ಸಂಘಟನೆ ಇನ್ನಿತರದಲ್ಲ. ಗ್ರಾಮಸ್ಥರು, ಊರ್ ಊರಿನವ್ರ ಏನಪ್ಪಾ ಅಲ್ಲೊಂದು ಪ್ರತಿಭಟನೆ ನಡೆದೈತೆ, ನಾವೆಲ್ಲ ಹೋಗೋ ನಡೀತೇಳಿ ಗಾಡಿ ತುಂಬಿಕೊಂಡು ಬುತ್ತಿ, ರೊಟ್ಟಿ, ರೊಕ್ಕ ಅದೇನ್ ಲೆಕ್ಕ ಇಲ್ದಂಗ ಕೊಟ್ಟು ಆ ತರ ಪ್ರತಿಭಟನೆಗೆ ಸಪೋರ್ಟ್ ಮಾಡಿದ್ದಾರೆ. ಆ ಪ್ರತಿಭಟನೆಗೆ ಸಿಕ್ಕ ಫಲ ಇವತ್ತಿನ ದಿವಸ ಏನ್ ನಮ್ಮದು, ಅದಕ್ಕೂ ಕೂಡ ನಮ್ಮದು ಜಯ ಅಂತ ಹೇಳಿ ಒಂದೆರಡು ಮಾತು ಹೇಳ್ತೇನೆ.